ಮಕ್ಕಳಿಗೆ ಮುಂದೆ.
ಏ ಮೈಲಾರಿ, ಅದು ಕೊಡು, ಮೈಲಾರಿ ಕೊಡು.
ಖಾಲಿ ಇದ್ದ ಕ್ರೀಡಾಪಟುಗಳು ಊಟ ಮಾಡಬೇಕು ದಯವಿಟ್ಟು. Hello, hello, hello. ಬಾಲಕರ ಕಬಡ್ಡಿ ಮನ್ನಿಕೇರಿ ಬಾದರದಿನ್ನಿ. ಬಾಲಿಕರ ಕಬಡ್ಡಿ ಮನ್ನಿಕೇರಿ ಬಾದರದಿನ್ನಿ. Hello, hello. ದಯವಿಟ್ಟು ಕ್ರೀಡೆಯಲ್ಲಿರ್ತಕ್ಕಂಥ ಕ್ರೀಡಾಪಟುಗಳಿಗೆ ಊಟದ ವ್ಯವಸ್ಥೆ ಮಾಡಲಾಗಿದೆ. ಬಡ ಬಡ ಊಟ ಮಾಡಿ ಗೌರ್ಮೆಂಟ್ ಪ್ಲಾಟ್ ರನ್ನಿಂಗ್ ಆಗಿ ಜಲ್ದಿ ನೀವು ಟೀಮ್ ಗಮನಿಸಬೇಕು. ಬೇಗ ಬೇಗ ನೀವು ಹುಡುಗರು ಕಳಿಸ್ಬೇಕು. ಊಟದ ವ್ಯವಸ್ಥೆ ಚಾಲು ಐತೆ.
ಓ, ಒಳಗೆ ಹೋಗ್ಲಿ, ಒಳಗೆ ಹೋಗ.
ಊಟದ ವ್ಯವಸ್ಥೆ ಚಾಲು ಐತೆ, ಹೋಗ್ಬೋದು ಮಕ್ಕಳು. ಮಕ್ಕಳಿಗಾಗಿ ಊಟ ಪ್ರಾರಂಭ ಆಗಿದೆ. ದಯವಿಟ್ಟು ಮಕ್ಕಳು ಅಲ್ಲೆಲ್ಲ ಖಾಲಿ ಖಾಲಿ ಅಡ್ಡಾಡ್ಬೇಡ್ರಿ. ಟೀಮ್ ಗಮನಿಸಬೇಕು. ಖಾಲಿ ಇದ್ದ ವಿದ್ಯಾರ್ಥಿಗಳಿಗೆ ಊಟ ಮಾಡಿಸ್ಬೇಡ್ರಿ. ಅದು ಕ್ರೀಡೆಯಲ್ಲಿ ಭಾಗವಹಿಸುವ ಹುಡುಗರಿಗೆ. ಈಗ ಬಾಲಕರ ಮುಂದಿನ ಪಂದ್ಯ ಯತ್ನಟ್ಟಿ ಮನ್ನಿಕೆರೆ. ಈ ಪಂದ್ಯ ಮುಗಿದ ತಕ್ಷಣ ಬಾಲಕರ ಕಬಡ್ಡಿ ಯತ್ನಟ್ಟಿ ಮನ್ನಿಕೆರೆ.
ಏ ರಿಕೋ, ರಿಕೋ ಸುಮ್ಮನೆ ನಿಂದ್ರಲೇ, ರಿಕೋ ಐತ್ ನಿಂದ್ರ. ಏ ಕಂಬಕ್ಕೆ ಹೋಗ, ಕಂಬಕ್ಕೆ ಹೋಗಲೇ, ಕಂಬಕ್ಕ.
ಏ ಚಿನ್ನ, ಏ ಡೈರೆಕ್ಟ್ ಬರುದಿಲ್ಲ ಅಲ್ಲಿ ಓಡ್ಕೋತ.
ಏ ರೂಟ್ ಆಡ್ಸ್, ರೂಟ ರೂಟ್ ಆಡ್ಸ್ಲೇ, ರೂಟ. ರೂಟ್ ರೂಟ್ ಓಡ್ಸ, ರೂಟ್. ಹೊರಗೆ ಆಡ್ಸಕ್ ಹೋಗ್ಬೇಡ, ಹೊರಗೆ.
ಬಾಲಕರ ಮುಂದಿನ ಪಂದ್ಯ ಕಬಡ್ಡಿ ಯತ್ನಟ್ಟಿ ಮನ್ನಿಕೆರೆ.
ಏ ರೂಟ್ ಓಡಿಸ್ಲೇ, ರೂಟ್ ಓಡ್ಸ. ಮೂರು ಕೊಟ್ಟನಪ್ಪ, ಮೂರು ಮೂರು ಕೊಟ್ಟಾನ.
ರೈಟಪ್ಪ, ರೈಟ್.
ಹೌದಾ ಗಿಶೆ?
ಬೇಡ ಬೇಡ ಬೇಡ. ಹಾ, ಬೇಡ ಬೇಡ ಬೇಡ. ಹಾ, ಡೈರೆಕ್ಟ್ ಕೋಲ ಕೋಲ. ಹಾ, ಬೇಡ. ಓಡ್ಸ್, ಲಾಂಗ್ ಓಡ್ಸ್, ಕೋಲ ಆಡ್ಸ.
ಮಿಕ್ಕೈತ ಫುಲ್. ನಾಲ್ಕು ಕೊಟ್ನ.
ಟೈಮ್ ಇಡಲಿ.
ನಮ್ಮ 3:40 ಆತ. 4.
ಆಡ್ಲೆ, ಸೆಕೆಂಡ್ ಸೈಡ್ ಓಡ್ಸ. ಓಡ್, ಸೆಕೆಂಡ್ ಸೈಡ್ ಓಡ್ಸ್ಲೆ.
ಓಡ ಏ ಓಡ.
ಇಲ್ಲ, ಕೋಲ ಆಡ್, ಕೋಲ ಕೋಲ ಕೋಲ. ಇಲ್ಲ ಇಲ್ಲ, ಟೈಮ್ ಆಗಿ ಸೆಕೆಂಡ್ ಸೈಡ್ ಓಡ್ಸ್ಲೆ, ಓಡ. ಕೋಲ ಆಡ್ಸ, ಕೋಲ ಆಡ್ಸ, ಕೋಲ. ಅದನ್ನ ಏನು ಮಾಡಕ್ ಬೇಡ ಒಟ್ಟೆ ಹೊರಗೆ. ಬೇಡ ಬೇಡ, ಬಾರಿ ಆಡ್ಸ್ಲೆ. ಬಾರಿ ಆಡ್ಸ್ಲೆ, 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 ಆರಾಮ್ ಆಡ್ಸ್ಲೆ. ಬೇಡ, ಬೇಡ, ಸರಿ, ಸರಿ. ಹಾ, ಬೇಡ, ಬೇಡ, ನಾಗೆ, ಸರಿ.
ಏ ಸರ್ಕೋ ಸರ್ಕೋಲೇ ಸರ್ಕೋ ಸರ್ಕೋಲೇ ಸರ್ಕೋ. ಏ ಈ ಕಡೆ ಬಾರಲೇ, ಆ ಕಡೆ ಸರ್ಕೋ. ಏ ಏನ 20 ಕೊಡತ್ತೇಳಿ, 20 ಸೆಕೆಂಡ್, ಬರೀ 20. ಮುಗಿತತ್ತಾಳ ಮ್ಯಾಚ್.
ಏ ಚಿನ್ನ, ಕಂಪ್ಲೀಟ್ ಮಾಡಿ.
ಏನೋ 9 ಸೆಕೆಂಡ್.
ಸೆಕೆಂಡ್ ಸೆಕೆಂಡ್ ಐತೆ, ಸೆಕೆಂಡ್ ಐತೆ.
ಹೊಡೆ ಹೊಡೆ ಹೊಡೆ.